ಆಕಾಶ ಬ್ರಹ್ಮನಿಂದ ಮುಂದೆ ಬೀರ್ಲಿಂಗೇಶ್ವರ ಹುಡುತಾನ ಅಲ್ಲಿ ಮಾಯಕ ಮತ್ತು ಯಾರ ಮಾಯಕ ಯಾವತಾರದಕ್ಕಿ ಯಾಕಿ ಏನನ್ನೋದ ಗೊತ್ತಿಲ್ರಿ ಸೊಮ್ಮ ಬಡ ಬಡ ಬಗಳಿ ಬಿಡೋದು ಹ್ಞೂ ಇಲ್ಲಿ ಸಾವ್ಕಾರಿ ಮನಿ ನಾಯಿ ಏನು ಮಾಡ್ತಿತ್ರಿ ಅದು ಸಾಕಿದಾವ ಹಾಲು ಕುಡಿಸಿ ಚಂದ ಇತ್ತು ನಾಯಿ ಅರಿದ ಮನುಷ್ಯರು ಬಂದ್ರೆ ಅಂದ್ರೆ ಮಾಲಕ್ಕನ ಹದ್ದ ದಾಟುತ್ತಾನೆ ಅಷ್ಟೇ ಬಗಳಿತ್ತು ಕೆಳಗಿನ ಕೆರೆಯಾಗಿದ್ದು ರೀ ಇಂಥ ನಾಯಿಗಳು ನೋಡ್ಲಾರ್ದು ಇಲ್ಲಿ ಬಂದವಲ್ರಿ ಶುರು ಮಾಡಿ ಬಿಡ್ತಾವ್ರೆ ಅವು ಅವಾಗ ಇಲ್ಲಿ ಮಾಲಕ್ ಒಬ್ಬ ಹೊಸಗೆ ಮನುಷ್ಯ ಈ ಕಾಣಿಸುವಂತ ಶರೀರದ ಒಳಗ ಗಂಡ ವಸ್ತು ಇರ್ತಾನೆ ಹ್ಯಾಂಗ ಅವನ ಆಸ್ರೆ ಇಲ್ಲದೆ ದೇಹ ಚಲನ ಒಲನಿಲ್ಲವ ಹಿಂಕ್ರಾಬು ವಾಯು ಆಕಾಶ ಐದು ಇದಕ್ಕೆ ಸಾಕ್ಷಿ ಪ್ರಾಣಾದಿಗಳು ಐದು ವ್ಯಾನ ಸಮಾನ ಪಂಚ ಪ್ರಾಣಗಳ ಆಶ್ರಯ ಬೇಕು ಒಳಗ ಅಂದ್ರೆ ಶರೀರ ಎಂಬ ಗಾಡಿ ತಂಗಿ ಓಡಾಡ್ತದೆ ಹಿಂಗ ಎರಡ ಪ್ರಕಾರವಾದ ವಸ್ತು ಕೊಟ್ಟನ ಮೆದುಳಿನ ಒಳಗ ಸಾಮಾನ್ಯ ಅರಿವು ಅದು ಮೆದುಳು ಬ್ಯಾರೆ ಒಳ್ಳೆ ವಸ್ತು ಅರಿವು ಮೆದುಳು ಬ್ಯಾರೆ ಇದರ ಸೂಕ್ಷ್ಮ ವಿಚಾರ ಕೇಳ ಹೋಗಿ ಗುರುಸ್ಥಳದ ಒಳಗ ಒಳ್ಳೇದು ಯಾರ್ಯಾರೋ ಯಾರ್ಯಾರ ಮ್ಯಾಗ ಮನಸ್ಸು ಮಾಡ್ಯನ್ ಅಂದಿ ಇದು ಸುಳ್ಳು ಸುದ್ದಿಯಲ್ಲಿ ಹೊಡ್ಕೊಂಡು ತಂದಿ ಅದ್ರ ಉಪಚಿದೇನೇನು ಬಹಳ ಹೇಳಿದೆ ಕಿಸುಬಾಯಿ ಅಂಗ ಆರೇ ನಮ ಕರ್ಣನ ಮ್ಯಾಗ ಮನಸ ಹೋಗಿಲ್ಲೇನ ಹಿಂಗ ಇದು ಸ್ವಚ್ಛ ಬರದಿಲ್ಲೇನ ಮಾ ಭಾರತ ಭಾಗ ಅದಕ್ಕಾಗಿ ನೀಲದ ಹಣ್ಣಿಗೆ ಎರಡು ತುಂಬ ಅದಾವ ತಂಗಿ ಇದನ್ನ ಸುಳ್ಳ ಖರೆ ಹೋಗಿ ಕೇಳ ನಿನ್ನ ಗುರುವೀಗ ಕಣ್ವ ಮಹಾ ಋಷಿಗಳಲ್ಲಿ ತಪಶರೆ ಮಾಡುವ ಕೂತಿದ್ರೆ ಅಲ್ಲಿ ಒಂದ ಹಣ್ಣು ತಿಂದು ಒಂದು ವರ್ಷ ಹೋಗ್ತಿದ್ರೆ ಅವರು ಒಂದೇ ಹಣ್ಣಿನ ಮ್ಯಾಗ ಒಂದೇ ಹಣ್ಣಾಗಬೇಕಂತ ಪ್ರತಿಜ್ಞೆ ಇತ್ತು ಅದೇ ಗಿಡದಾಗ ಅವರ ಶಕ್ತಿ ಅಂತ ಅದು ಒಂದೇ ಹಣ್ಣ ಆಗ್ತಿತ್ತು ಗಿಡದಾಗ ಬಂದು ಭೀಮಾ ಹಣ್ಣ ಮಾತ್ರ ನೇಮ ಆವಾಗ ಕೃಷ್ಣ ಭಗವಂತ ಹೇಳ್ತಾನೆ ಹಿಂಗ ಭೀಮಾ ಸೇರ್ಕಡ್ತ ಕಣ್ಣು ಮಹಾ ಋಷಿಗಳು ಯಾತ್ರ ಆದ್ರಂದ್ರೆ ನಿಮ್ಗೂ ಚಂದೇ ಇಲ್ಲ ನೀವೇ ಏನೇನು ಸತ್ಯ ನಡೆದಿರಿ ಅದು ಹೇಳ್ರಿ ಮ್ಯಾಗ ಇವರು ಸಾದೇವ ಅರ್ಜುನ ಭೀಮ ಧರ್ಮ ಹೇಳ್ಯಾರಾವಾಗ ಅದು ಸತ್ಯ ಅಂತ ಹಣ್ಣಕ ಹೋಗಿ ತಪ ಮ್ಯಾಗ ದ್ರೌಪದಿ ಪಾಳೆ ಬಂತು ಒಂದು ಮುಚ್ಚಿಟ್ಟು ಹೇಳಾಳಕಿ ಕೀ ಕರ್ಣನ ಮ್ಯಾಗ ಮನಸ ಮಾಡಿದ್ದು ಖರೇ ಹೇಳಿಲ್ಲ ಕಿ ಹತ್ತಕ್ಕೆ ಹೋಗಿದ ಹಣ್ಣ ತಿರುಗಿ ಮಾತ್ರ ಬಿದ್ದ ಅದಕ್ಕೆ ಆವಾಗ ದ್ರೌಪದಿ ಹೇಳಬೇಕಾಯ್ತು ಇದ್ದಕ್ಕಿದ್ದಂಗ ಆವಾಗ ಉಪರಾಟಿ ಹೋಗಿ ಹಣ್ಣ ಮಾತ್ರ ಹತ್ಯಾದ ಆವಾಗ ಅದಕ್ಕೆ ಎರಡು ತುಂಬಾ ಅದಾವ ಕೇಳ್ರಿ ಇದು ಅಲ್ಲದೆ ತಂಗಿ ನಿಮ್ಮ ಎಲ್ಲಮ್ಮನ ವಿಷಯ ತೆಗೆದಿ ಅಂದ್ರ ಅದನ್ನು ಒಂದು ಕೇಳ್ತೀನಿ ನೋಡನು ಏನ್ ಹೇಳ್ತಿದ್ದೀನಿ ನನಗ ಹಿರಿಗುಣದ ಕಿ ತುರುಬಿನಲ್ಲಿ ಹರಳ ಬಂದು ಇಟ್ಟಿದಳ ಅಲ್ಲಿ ಗಾರಿಗೆ ಋಷಿಗಳು ಮಾತ್ರ ಬಂದಾರಪ್ಪ ಜಮದಾಗ್ನಿ ಭಟ್ಟಿಗ ಎರಡು ತಾಟ ಮಾತ್ರ ಹಚ್ಚಾಳ ಅವರಿಗೆ ಊಟದ ಸಲುವಾಗ ಶ್ರೀಕಾಲ ಜ್ಞಾನಿ ಅಡಿಗೆ ಮುನಿ ಅಂತಾನೆ ಎಣ್ಕ ಎಲ್ಲ ಮಾಡ ಎರಡೇ ತಾತ ಯಾಕೆ ಹಚ್ಚಿದಿ ಸುರ್ಮನಾಗ ಒಬ್ಬವನಿಗೆ ಇಟ್ಟಿದಿ ಹೆಂಗ್ ಮರ್ತಿದಿ ಅವನಿಗೊಂದು ತಾತ ಹಚ್ಚಂತ ಹೇಳ್ತಾನೆ ಹೇಳ್ತಾನ ಕಡಿದು ಕೊಳ್ಳಿಗೆ ಬಿದ್ದಂಗಾಯ್ತು ಎಲ್ಲ ಮಗ ಇಂಥವು ಮುಚ್ಚಿಟ್ಟು ಶಾಸ್ತ್ರ ಹೇಳಕ್ಕೆ ಬಂದಿದೆ ನನಗ ಇಂಥವು ಶಾಸ್ತ್ರ ತಂಗಿ ನಡೆಯೋದಿಲ್ಲ ಬಲ್ಲ ಮರ್ಯಾದ್ರಿ ಈಗ ನೋಡ್ರಿ ಹ್ಯಾಂಗ ಕೂತಾನ ಹಾಂಗ ಆಡ್ತಿದಿ ಹಿಂಗ ಹಿಂಗೇ ಕೂಡ್ಲಿ ತಂಗಿ ಏನ್ ಹೇಳ ಅದು ಏನ ವಿಷಯ ನಡೆದ ಅದು ಬರ್ಲೇ ಮ್ಯಾಗ ಕೊರವಂಜಿ ಆದ ವಿಷಯ ನಿನಗೆ ಏನ ಏನಾಗುರ್ತ ಆಕಾಶ ಬ್ರಹ್ಮಗ ಮಾತ್ರ ಕೊರವಂಜಿ ಆಗಿ ತಂದಿಲ್ಲ ತೆಳಗ ಅವನಿಗೆ ವೈದ್ಯ ಇಟ್ಟಿದ್ದಿಲ್ಲ ಕಮಲದ ಹುವಿನ ಒಳಗ ಇದು ಕೇಳಬೋರ ತಂಗಿ ನೀನು ಹಾಲ ಮೊಸಲು ಪಾರ್ವತಿ ಕೊರವಿ ವೇಷ ತೊಟ್ಟು ಚಿರದ ಮೇಲೆ ಬುಟ್ಟಿ ಇಟ್ಟು ಹರನ ಆಜ್ಞೆಯಿಂದ ಹೊರಟು ಬಂದಳ ಮೂಲೋಕದಾಗ ಆಕಾಶ ಬ್ರಹ್ಮ ತಂಗಿ ಅಲ್ಲಿ ಹುಟ್ಟಿ ಬರ್ಲಿ ಏನ ಹುಚ್ಚಿ ಅವಾಗ ಎತ್ತಿ ಹಾಕಿಲ್ಲೇನ ಕೊರವಿ ಬುಟ್ಟಿ ಒಳಗ ಅವಾಗ ತಗೊಂಡ ಮಾತ್ರ ಕೊರವಂಜಿ ಮಾತ್ರ ಹೊಂಟಾಳ ಅವಾಗ ಈಗ ಗೊತ್ತ ಇಲ್ಲದೆ ಎತ್ತಿ ಐದ ನಮ್ಮ ಭಗವತಿ ಅಪ್ಪನ ಆಯ್ತು ನಿಂತ ಮಾತ್ರ ಅಳತಾಳ ನೀಲಿ ಹೊತ್ತಿಗೆ ತೆಗೆದು ಭಗವಂತ ಹೇಳಿಲ್ಲ ನ ವಿಷ್ಣು ನನ್ನ ನಿಜವಾದ ಭಕ್ತ ಸಮುದ್ರದ ಧಡಿಯಲ್ಲಿ ಅದ ಅನುಸ ಅವನಿಗೆ ತಗೊಂಡ ಬಾಂಗಂತ ನಾರಾಯಣಿಗೆ ಕಳಶಾನ ತೆಳಗ ಅವನಿಗೆ ತಗೊಂಡು ನಾರಾಯಣ ಹೋಗಿಲ್ಲೇನೋ ಕೈಲಾಸದಾಗ ನಿಮ್ಮ ಪಾರ್ವತಿ ಪರ್ವಂಜಾಗಿಯ ಅಪಮಾನ ಅಯಾಳವ ಹೇ ಮುಂದ ಹನ್ನೆರಡು ವರ್ಷ ತನಕ ಬ್ರಹ್ಮದೇವನವನ ಸೇವೆ ಮಾಡ್ದ ಇನ್ನ ನೀನೇ ಸೇವಕ ಇರು ನಾರಾಯಣ ಬೇಕಾಗಿಲ್ಲ ನನಗ ಇಂಥವೆಲ್ಲ ಹೇಳ್ಕೊತ ಹೋದ್ರ ಒಂದೇ ನಾಡಿಗೆ ಒಳ್ಳೇದ್ರಿ ಏನೋ ಒಂದರ ದರಕ್ಕೆ ಹತ್ತಿದ ಹತ್ತದ ಪಾಯ ಅಂದ್ರ ಸೊಳ್ಳ ಸೊಟ್ಟೊಂದು ಹೋಗತೈತಿ ಒಳ್ಳೆ ಬೀಜ ಒಂದು ಉಳಿಯತೈತಿ ಎಂಜಲ್ ಪತ್ರೋಳಿ ಹೆಂಗ ಜಗ ಹಾರುವುದರ ಕೊಡೇಕಾಲವರು ಈಗ ಇಲ್ಲಿ ಹಾಲು ಮತ್ತದವ್ರು ಅದರ ಹೆಣ್ಣಿಗೆ ಭಯಂಕರ ಬೆಳೆಸಿ ನೀವು ಹೇಳಾಕತ್ತ ಒಪ್ತೀನಿ ಅಕ್ಕಿ ಮಾತಿ ಆಂದಳವಿ ಆನಂದರಾಯರೋ ಹೊಟ್ಟೆ ಯಾರು ಹುಟ್ಟಿ ಬಂದ್ರು ತ್ರಿಪುರೇಶ್ವರ ಅರಸ ಅವನಿಗೆ ಮಕ್ಕಳೇ ಇದ್ದೀಗ ಅವನ ಲಗ್ನೇ ಇದ್ದೀನಲ್ಲ ಒಟ್ಟೆ ಅಘೋರವಾದ ತಪಸ್ಸಿರಿ ಮಾಡ್ದವ ಅಘೋರವಾದ ತಪಶ್ವಿರಿ ಮಾಡ್ದ ಬಂದು ಭಗವಂತ ನಿನಗೇನು ಬೇಕು ಬೇಡಪ್ಪ ಹೊರಗು ಕೊಡ್ತೀನಿ ಅಂದ ಅವಾಗ ನನಗೆ ಸಂತಾನ ಕೊಟ್ಟು ಕಾಪಾಡಂದ ಯಾರೋ ತ್ರಿಪುರೇಶ್ವರ ಅರಸ ಇವನು ಲಗ್ನೇ ಆಗಿದ್ದಿಲ್ಲ ಅವಾಗ ತ್ರಿಕಾಲ ಜ್ಞಾನ ದೃಷ್ಟಿಯಿಂದ ಭಗವಂತ ಹೇಳ್ತಾನೆ ಏ ಸಟ್ನೆ ನಿನ್ನ ಕೈ ತೆರಿ ಅವಾಗ ಮಹಾಪ್ರಸಾದ ಅವನ ಕೈ ಒಳಗೆ ಕೊಟ್ಟರು ಏಳು ನಿಮಿಷ ಮುಚ್ಚತ್ತು ಹೇಳ್ದ ಏಳು ನಿಮಿಷ ಮುಚ್ಚಿ ಹಾಳಿತ್ತರದ್ರ ಒಂದೇ ಹುರಿಲಿ ಏಳು ಮಂದಿ ಹೆಣ್ಮಕ್ಳು ಹುಟ್ಟ್ಯಾರ ಇಲ್ಲ ನಿನ್ನ ಕಿಮಿ ಕಿದ್ದ ಕಳಿಸಿ ಯಾರ್ಯಾರು ಮಾಡ್ದಂಗೆ ಇಲ್ಲಿ ಮಾಡ್ಲಾಕ ಬರ್ಬಿಳಿ ಹ ಇದು ಈ ಸದ್ಯ ಹಾಲ್ ಮತ್ತದವ್ರ ಇಲ್ಲಿ ಅದಾರ ಹಾಲ್ ತೇಜೋಮಯ ಹಾಲ್ ಮತ್ತದವ್ ಪುರಾಣದೊಳಗೆ ಇದ್ರ ಅದ ಏಳು ನಿಮಿಷದಾಗ ಏಳು ಮಂದಿ ಹೆಣ್ಮಕ್ಳು ಹುಟ್ಟಿದ್ರು ಒಂದೇ ಹುರಿಲೆ ಮುಂದೆ ಏನು ಹೇಳಿದ ಇವ್ರಿಗೆ ಒಂದೇ ಹುರಿಲೆ ಹುಟ್ಟಿದ ಏಳು ಮಂದಿ ಗಂಡಸು ಮಕ್ಕಳಿಗೆ ಕೊಡ್ಬೇಕಂತ ಹೇಳ್ದ ಒಂದೇ ಊರಿಲೇ ಹುಟ್ಟಿದ ಏಳು ಮಂದಿ ಗಂಡಸು ಮಕ್ಕಳು ಸೋದಾಗಲಿಲ್ಲ ತ್ರಿಪಾಂತಕ್ಕೆ ತ್ರಿಪುರ ಅಂತ ಗೆರಿ ಮೇಲೆ ಅವರಿಗೆ ಒಳ್ಳೆಯ ಒಳ್ಳೆ ಇದು ಕಟ್ಟಿ ಇಟ್ಟಲ್ಲಿ ಆವಾಗ ಭಗವಂತನೇ ಬಂದು ಏನು ಮಾಡಿದ ಕಡೆ ಹುಟ್ಟ ಕಮಲಮ್ಮಗ ಹೊಟ್ಟಿ ನೋವು ಎಬ್ಬಿಸಿಬಿಟ್ಟ ಗಿಡಕ್ಕೆ ಹಾಕಿ ತೆಕ್ಕಿ ಹಾಯಲು ಕಲಿಸಿ ನಾಡಿ ಹಿಡಿದು ಆ ಮಹಾಪ್ರಸಾದವೇ ಕುಡಿಸಿಬಿಟ್ಟ ಅಕ್ಕಿ ಹೊಟ್ಟೆಯಿಂದಲೇ ಮುಂದೇನ ಇವನು ಆಕಾಶ ಬ್ರಹ್ಮ ಹುಡುತಾನೆ ಇನ್ನು ಸೂರಾವತಿ ಆಕಾಶ ಬ್ರಹ್ಮನಿಂದ ಮುಂದೆ ಬೀರ್ಲಿಂಗೇಶ್ವರ ಹುಡುತಾನೆ ಅಲ್ಲಿ ಮಾಯಕ ಮತ್ತು ಯಾರ ಮಾಯಕ ಯಾ ಉತಾರದಕಿ ಯಾಕಿ ಏನನ್ನೋದು ಇವಕ್ಕೂ ಗೊತ್ತಿಲ್ರಿ ಸೊಮ್ಮೆ ಬಡ ಬಡ ಬಿಡೋದು ಹ್ಞೂ ಇಲ್ಲಿ ಸಾವುಕಾರ ಮನಿ ನಾಯಿ ಏನು ಮಾಡ್ತಿತ್ತು ರೀ ಅದು ಸಾಕಿದಾವ ಹಾಲು ಕುಡಿಸಿ ಭಾಳ ಚಂದ ಇತ್ತು ನಾಯಿ ಹರಿದು ಮನುಷ್ಯರು ಬಂದ್ರಂದ್ರೆ ಮಾಲಕನ ಹದ್ದ ತನ್ನ ಅಷ್ಟೇ ಬಗಳಿತ್ತು ಕೆಳಗಿನ ಕೇರಾಗಿದ್ದು ರೀ ಇಂಥ ನಾಯಿಗಳು ನೋಡ್ಲಾರ್ದೇವುಗಳು ಇಲ್ಲಿ ರೀ ಶುರು ಮಾಡಿಬಿಡ್ತಾವ್ರಿ ಅವು ಅವಾಗ ಇಲ್ಲಿ ಮಾಲಕ್ ಒಬ್ಬ ಹೊಸದಾಗಿ ಮನುಷ್ಯವಾದ ನಾಯಿ ನೋಡ್ತು ಬಗಳ್ತು ಹದ್ದೆ ದಾಟುತ್ತನ ಈ ನಾಯಿ ಬಗಳದ ಕೇಳ್ದು ತೆಳಗಿನ ನಾಯಿಗಳು ಅವು ಚಾಲು ಮಾಡಿಬಿಟ್ಟು ರೀಪ್ಪ ಮಕ್ಕಳಿಗೆ ಪಕ್ಕಳಿಗೆ ಯಾವ ಬೆಳಗಾನ ಕಾವು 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 ಕಿರಿಕಿರಿ ಹಿಂದ್ರಗಡೆ ಬಂದು ಅದು ಯಾಕೆ ಬಗಳಕತ್ತೀರಿ ಏಯ್ ನೀನೇ ಬಗಳದಿ ನಿಂದು ಕೇಳಿ ನಾವು ಬಗಳಕತ್ತೀವಿ ಏ ಹುಚ್ಚುಗಳೇ ಒಬ್ಬ ಅರಿದ ಮನುಷ್ಯ ಬಂದ ನಮ್ಮ ಹದ್ದೆ ಹದ್ದೆದಾಟನ ನಾ ಗಪ್ಪಾಗಿ ಮಕ್ಕಳು ಇನ್ ನನ್ನ ಮಕ್ಕಳಿಗೆ ತಗೊಂಡು ಹಿಂಗ ಇವು ನೋಡ್ಲಾರ್ದೆ ಬಗಳು ನಾಯಿಗಳು ಹ್ಞೂ ಜಾಸ್ತಿ ಇವನಿಗಿಂತ ಕಮ್ಮಾಗಬಾರ್ದು ಏನ್ರಿ ಬೇಯದ್ರಿ ಆ ದಾರು ದಾರು ಕುಡ್ದವ್ರಿಗೆ ವಾದ್ದಗಳಿಗೆ ಬಿದ್ದಲ್ಲಿ ಬೇಯಲ್ರಿ ಅವ ಹಾಂಗ್ರಿ ಕಂಪ್ನಿ ಇವು ಸ್ವತಃ ಎತ್ತರದಿಂದ ಏನೇನು ಇವು ದಾರು ಕುಡ್ದ ಏನ್ ಕಿಸ್ಮ್ ಹಾಕಿ ಹೊಡಿತೀರಿ ನೋಡಿ ನೀವು ತೆಳಗ್ ಬಿದ್ದಲ್ಲಿ ಬೇಯ್ತಿರ್ತದ ಹಾಂಗ ಕಂಪ್ನಿಗಳು ಇವು ಇವು ಬ್ಯಾಡ್ರಿ ಅಪ್ಪ ಇವು ಬಾಗಿನೇ ವ್ಯಾಪಾರ ಆಗಲ್ಲ ಬಹಳ ದಿನ ಯಮನೂರಿ ವ್ಯಾಪಾರ ಮಾತ್ರ ಆಗುವುದಿಲ್ಲ ಏನೇ ಓಜನೆಲ್ಲ ಹಣ್ಣು ಇಟ್ಕೋರು ನಿಮ್ಮ ಬುಟ್ಟ ಅಂದ್ರೆ ವ್ಯಾಪಾರ ಆಗ್ತದೆ ಅಪ್ಪ ಅದೋ ಪ್ಯಾಟಿಯ ಒಳಗ ನೀವು ಇಲ್ಲೇ ಉಳಿದ್ರೆ ಹ್ಯಾಂಗೋ ಹರಕ ಹರಕತಟ್ಟ ನಾಲ್ಕು ಮಂದಿ ವಿಷಯ ಹುಡುಗರು ಢೀಕಂದ್ರೆ ಸಾಕು ಈಗ ಹಾಲ ಮಜ್ಜಿಗೆ ಕುಡ್ದಂಗ ಆಗ್ತದ ಕೇಳ್ರಿ ಈಗ ಏ ದೇವರ ಬಾಯಿ ಅದಕ್ಕೆ ಕೊಟ್ಟಾನ ವಿದ್ಯಾಶ್ರೀ ಗಟ್ಟಿ ತಿಳ್ಕೊಂಡು ನಡಿಯ ನೀನ ಶಿವನಾಮನ್ ಉಡಿಯುವುದಿಂದ ಬಾಯಿ ಕೊಟ್ಟನ ಕೇಳ ನೀನಗ ನಾಲಿಗೆ ಒಳ್ಳೇದಾದ್ರೆ ನಾಡೆಲ್ಲ ಒಳ್ಳೇದು ಹೇಳ್ತಾರೆ ಹಿಂಗ ಯಾವ ಜಗಳದ ನಾಡಿನೇ ಇಲ್ಲ ಅಂತ ಮಾತು ಬಲ್ಲ ಮಗ ಮಾತು ಬಲ್ಲ ಮಗ ರೋ ಜಗಳ ಇಲ್ಲ ಊಟ ಬಲ್ಲ ಮಗ ರೋಗ ಇಲ್ಲ ಏನೇರೇ ಪದ ನಡೆದಾಗ ಏನೇರೇ ಬಗಳಿ ನಾಯಿ ಬರಲೋದಂತ ಭಗವಂತ ಛಾಡ ಹಚ್ಚಾನಂದಿ ಅದರ ವಿಷಯ ನೀವು ಸುಡ್ಗಾಡ ಅಂದ್ರೆ ಭಾಗವದ್ಗೀತೆ ನಾಲ್ಕನೇ ಅಧ್ಯಾಯ ಏಳನೇ ಅಂಟನೇ ಶೋಕದಲ್ಲಿ ಕೃಷ್ಣದೇವರು ಹೇಳ್ತಾನೆ ಯಥಾ ಗಾಶೇ ಯ ಗ್ಲಾನಿರ್ಭವತಿ ಭಾರತ ಅಭ್ಯಸ್ತೆ ತಾತ್ಮನ ಸೃಜಾನಾಯ ಸಾಧು ನಾ ದೋಸ್ತ ಧರ್ಮ ಸಂಸ್ಥಾಪನಾಘೇ ಅಂತಾನೆ ಕೃಷ್ಣ ಏನೋ ಅರ್ಜುನ ಆ ಕಾಲಕ್ಕೆ ಧರ್ಮ ಗ್ಲಾನಿಯಾಗಿ ಅದೋಗದಕ್ಕೆ ಹೊಂದುತ್ತಾ ಇದೆಯೋ ಆ ಕಾಲಕ್ಕೆ ನಾನು ಧರ್ಮ ರಕ್ಷಣೆಗಾಗಿ ದುಷ್ಟನ ಮರ್ಧನ ಮಾಡೋಕ್ಕೋಸ್ಕರವಾಗಿ ವಿಗ ವಿಘಗಳಲ್ಲಿ ಅವತಾರ ದಾನ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಅವನಿಗೇನು ಹೇಳ್ತಾಳ್ರಿ ಏನೇನೋ ಮಾಡ್ದ ಕೃಷ್ಣ ಅಂತ ಹೇಳಿದ್ರು ಅದರ ವ್ಯವಹಾರ ಗುರುತಿಲ್ಲ ನಿನಗೆ ಕೃತಿಗಳ ತೆಗೆದು ನೋಡಿದಾಗ ತಂಗಿ ತಿಳಿತದ ತಿಳಿದಾಗ ಮಾತ್ರ ಬೆಳೀತದ ಬೆಳೆದಿದ್ದು ಖಾಯಂ ಉಳಿತದ ನೀ ಸೊಮ್ಮ ಬ ಹಾ ಅಗಸುದಿ ಅದೇ ಅದು ಮಾತಾಡಬಾರತ್ತ ಅದಕ್ಕೆ ತಂಗಿ ಏನ್ ಮಾಡ್ತೀನಿ ಇದೇ ಅದೇ ಒಂದ್ ಎರಡ್ ಮೂರು ಮಾತು ಕಲ್ತು ಬಿಟ್ಟಿದ್ವಿ ಒಮ್ಮ ಕರದ್ ಮತ್ತೊಮ್ ಕರೆದ್ರ ಮಳೆಕಾಲ ಪಟ್ಟಿ ಕಿತ್ತಳಿ ಯಾರು ಕಲ್ಸಾರ ನಿಖಿ ಕೃಷ್ಣ ಭಗವಂತಗ ಸೋಳ ಸಾವಿರ ಒಪ್ಕಾಸ್ತ್ರೀಯಾರಿದ್ವಿ ಹೆಂಗ್ ಸಂಬಳಸ್ರವ ನಿನಗ ಸೃತಿ ತಗ ತೋರಿಸ್ತೀನಿ ಈಗ ಬ್ರಹ್ಮಚಾರಿ ತಾರ ಮಾರುತಿಗೆ ಮೂರು ಕೋಟಿ ಹಂಡ್ರದ ಅವ್ನಿಗೆ ಮೂರು ಕೋಟಿ ನಿನಗೆ ತಗೊ ತೋರಿಸ್ತೀನಿ ಮಗಳ ಎಲ್ಲರು ಹುಚ್ಚಿಸ್ತನಂಗ ನಡೆಸಬೇಡ ಆಟ ಅವು ಅವು ಮೂರು ಕೋಟಿ ಹೆಣ್ಣು ಆ ಅವ ಹೆಂಗೆ ಸಂಭಾಳ್ಸದ ಅದರ ತಾರತಮ್ಯ ಬೇರೆ ಅದ ಓದಿ ನೋಡು ನಮ್ಮ ನವನಾಥ ಕಥಾ ಸಂಗ್ರಹದೊಳಗೆ ಆಯ್ತು ನೋಡಿ ಯಾರು ಬಲ್ಲವ್ರನ್ನೂ ತರಿಸಿ ಓದಿ ನೋಡ್ರಿ ಅದ್ರೊಳಗೆ ಆಯ್ತಿ ಇಲ್ಲ ಎಷ್ಟೋ ಮಂದಿ ಈಗ ದ್ವಾಪಾರ ಮ್ಯಾವ್ರಿ ಬಲರಾಮ ಕೃಷ್ಣನ ಅಣ್ಣ ಹುಟ್ಟಿದ ಆಕಿ ಅದಕ್ಕಿಂತ ಪೂರ್ವದಲ್ಲಿ ತ್ರೇಥಾ ಯುಗದೊಳಗೆ ಹುಟ್ಟದ ಯವತಿ ಆ ಮದುವೆ ಯುಗದಾಗ ಇಗದಾಗಿದ್ದೀಗ ಮಾಡ್ಕೊಂಡ ಬಲರಾಮ ಮೂರು ಲಕ್ಷ ಐವತ್ತು ಸಾವಿರವರೆ ಸರಿಯಕ್ಕೆ ಎಲ್ಲಿ ಹೋಗಿತ್ತು ಶವರೇ ಮೊಳಕಾಲ್ ಪಟ್ಟಿ ಕಿತ್ತೀ ತಿಪ್ಪ ಎಲ್ಲಿದ್ರಿ ಏನ್ ತಂದೆ ಹೇಗೋಳ ಏ ಇದು ಒಂದೇ ಕೇಳ ತಂಗಿ ಶತ ಋಷಿಗಳ ವಿಷಯ ಒಂದು ಪರಮೇಶ್ವರ ಪಾರ್ವತಿ ಮಾತ್ರ ಖರೆ ಕೂಡಿದ ಎಂಬತ್ತೆಂಟು ಲಕ್ಷ ಋಷಿಗಳ ಏಕ ಕಾಲದಾಗ..